ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ಚಿಂತನ ಮಂಥನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಗೌರವಾನ್ವಿತ ಈ ಭಾಗದ ಅಧ್ಯಕ್ಷರಂತ ಗೌರವಾನ್ವಿತ ಸ- ಅಧ್ಯಕ್ಷರಂತ ಎಲ್ಲಮ್ಮ ಸರ್ ಅವರೇ, ಸದರಿ ಕಾರ್ಯಕ್ರಮನ ಉದ್ಘಾಟಿಸಿರುವಂತಹ ಈ ಒಕ್ಕೂಟದ ರೂವಾರಿಗಳು, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳ ಪಾತ್ರ ಏನು ಅಂತ ಇಡೀ ರಾಜ್ಯಕ್ಕೆ ತೋರಿಸ್ಕೊಟ್ಟಂತಹ ಜ ಗೌರವಾನ್ವಿತ ನಾಯಕರಾದಂತಹ ಕಾಡಶೆಟ್ಟಹಳ್ಳಿ ಸತೀಶ್ರವರೇ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ನನ್ನ ಗೌರವಾನ್ವಿತ ಸಹೋದ್ಯೋಗಿ ಸದಸ್ಯರುಗಳೇ, ಕಾರ್ಯಕ್ರಮದಲ್ಲಿ ಮುಂಭಾಗದಲ್ಲಿ ಕೂತಿರುವಂತಹ ಎಲ್ಲ ಪದಾಧಿಕಾರಿಗಳೇ, ಹಾಲಿ ಸದಸ್ಯರುಗಳೇ, ಭಾವಿ ಸದಸ್ಯರುಗಳೇ, ಮಾಜಿ ಸದಸ್ಯರುಗಳೇ ಮತ್ತು ಪತ್ರಿಕಾ ಪ್ರತಿನಿಧಿಗಳೇ, ನನ್ನೆಲ್ಲ ಅಕ್ಕ ತಂಗಿಯರಲ್ಲಿ ನಾ ಕೇಳುವಂಥದ್ದು ಒಂದೇ ಇಷ್ಟನೇ. ಬಹುಶಃ ಇಲ್ಲಿವರೆಗೂ ಈ ದೇಶ ರಾಮರಾಜ್ಯ ಆಗ್ಬೇಕು ಅನ್ನೋಂಥದ್ದು ಬಹಳಷ್ಟು ಜನರ ಕಾಳಜಿಯ ಕನಸು ಕೂಡ ನಾನು. ಆದ್ರೆ ಅದಾಗಬೇಕಂದಾಗ ಗ್ರಾಮಗಳ ಉದ್ಧಾರ ಆಗದ ಹೊರತು ದೇಶ ಉದ್ಧಾರ ಆಗೋದಿಲ್ಲ ಅಂತ ಇದೇನು ಗಾಂಧೀಜಿಯವರ ಕನಸು ಕೂಡ ಆಗಿತ್ತು. ಈ ಕನಸನ್ನ ಸಾಕಾರಗೊಳಿಸ್ಲಿಕ್ಕೆ ಬಹಳಷ್ಟು ನಾವೆಲ್ಲ ಕೂಡ ಕಟಿಬದ್ಧರಾಗಿ ದುಡಿಯುವಂತಹ ಒಂದು ಪ್ರಕ್ರಿಯೆಯನ್ನ ಚಾಲನೆಗೊಳಿಸಿದಂಥವ್ರು ನಮ್ಮ ಒಕ್ಕೂಟದ ರಾಜ್ಯಾಧ್ಯಕ್ಷರು. ನಾನೇ ಮೊದಲ ಬಾರಿ ಸದಸ್ಯನಾಗಿದ್ದೇನೆ. ಮೊದಲ ಬಾರಿ ಸದಸ್ಯನಾದರೂ ಕೂಡ ಒಕ್ಕೂಟದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೇನೆ. ಈ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಅಂತಂದ್ರೆ ಅದರ ಜವಾಬ್ದಾರಿ ಏನಂತ ಕೂಡ ನನಗೆ ಗೊತ್ತಿರಲಿಲ್ಲ. ಬಹುಶಃ ಸದಸ್ಯ ಅಂದ್ರೆ ಏನಂತ ಕೂಡ ನನಗೆ ಗೊತ್ತಿರಲಿಲ್ಲ. ಒಬ್ಬ ಜವಾಬ್ದಾರಿ ಸದಸ್ಯನ ಕೆಲಸ ಕಾರ್ಯ ಅಂತ ಏನಂತ ಕೂಡ ಗೊತ್ತಿರಲಿಲ್ಲ ನನಗೆ ನನ್ನ ಪ್ರಾರಂಭ ದಿನಗಳಲ್ಲಿ. ಬಹುಶಃ ಇಡೀ ಕಾರ್ಯಕ್ರಮಕ್ಕೆ ಇಡೀ ರಾಜ್ಯವ್ಯಾಪಿ ಈ ಹೋರಾಟದ ಕಿಚ್ಚಿಗೆ ಬೆಂಕಿ ಹಚ್ಚಿದಂತವರು ನಮ್ಮ ರಾಜ್ಯಾಧ್ಯಕ್ಷರುಗಳು. ಬರೀ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಅಂದ್ರೆ ಬರೀ ನಾಲ್ಕುನೂರು ಜನ ಒಬ್ಬ ಪ್ರತಿನಿಧಿಸಿದಂತ ವ್ಯಕ್ತಿಯನ್ನು ನಾವೆಂದೂ ಕೂಡ ಪ್ರದ ತಪ್ಪಾಗಿ ತಿಳ್ಕೊಬಾರ್ದು ಅದನ್ನ. ಯಾಕೆಂತಂದ್ರೆ ಇಡೀ ಒಬ್ಬ ಎಂ ಎಲ್ ಎ ಆಯ್ಕೆ ಮಾಡುವಂಥದ್ದು ಅದೇ ನಮಗೆ ಯಾರು ಓಟ್ ಹಾಕಿರ್ತಾರೋ ಅದೇ ಜನ ಎಂ ಎಲ್ ಎಗೂ ಓಟ್ ಹಾಕ್ತಾರೆ, ಎಂ ಪಿಗೂ ಓಟ್ ಹಾಕ್ತಾರೆ, ಎಂ ಎಲ್ ಸಿಗೂ ಓಟ್ ಹಾಕ್ತಾರೆ, ಎಂ ಪಿ ಅವ್ರಿಗೂ ಓಟ್ ಹಾಕ್ತಾರೆ. ಅದೇ ಜನ ನಮ್ಮ ನಮಗೂ ಓಟ್ ಹಾಕಿ ಗೆಲ್ಸಿರ್ತಾರೆ. ನಾವೇನು ಅವ್ರಿಗಿಂತ ನಾವೇನು ಕಡಿಮೆ ಇರ್ಲಿಲ್ವಲ್ಲ? ನೀವೆಂದಾದ್ರೂ ಕೂಡ ನೀವೇ ನಾವೊಬ್ಬ ಜವಾಬ್ದಾರಿ ಸದಸ್ಯ ಅಂತ ಎಂತ ಕಂಡಿದ್ದೀರಾ? ಇರ್ಬೇಕು, ಹೇಳ್ಬೇಕು ಸದಸ್ಯರು ಇರೋಂಥವ್ರು. ನೀವು ಈ ದಿಶೆಯಲ್ಲಿ ಯಾವತ್ತಾರು ಕೂಡ ನಾನು ಓಟ್ ಹಾಕಿ ಗೆಲ್ಸಿದ್ದಾರೆ, ನಾನು ಆ ಜವಾಬ್ದಾರಿಯಿಂದ ನಾನು ನಡ್ಕೋಬೇಕಂತ ಎಂತ ಅರ್ಥಕೊಂಡಿದ್ದೀರಾ? ಸದಸ್ಯರು ಅಂತ ಕೀಳರನ್ನ ನಮ್ಮಲ್ಲಿ ಯಾಕಿದೆ, ಇನ್ನೂ ಕೂಡ ಯಾಕೆ ಹೋಗಿಲ್ಲ ಅದನ್ನ? ಏ ಪ್ರತಿ ಸರ್ಕಾರಿ ಕಚೇರಿಗೆ ಹೋದಾಗಲಿ, ಗ್ರಾಮ ಪಂಚಾಯತಿ ಕಚೇರಿಗೆ ಹೋದಾಗಲಿ ಅಲ್ಲಿರುವಂತ ಪಿ ಡಿ ಸಲಾ ಮಾಡುವಂತ ಕೆಲಸ ನಮ್ಮಲ್ಲಿ ಎಂದೂ ಆಗಬಾರ್ದು ಅದನ್ನ. ನಮ್ಮ ಅಧ್ಯಕ್ಷ ಸ್ಥಳೀಯ ಸರ್ಕಾರದ ಮುಖ್ಯಸ್ಥ ಆತ, ನಾವೆಲ್ಲರೂ ಕೂಡ ಆ ಸರ್ಕಾರದ ಭಾಗಗಳು ನಾವೆಲ್ಲ ಕೂಡ ಸದಸ್ಯರುಗಳಾದಂಥವ್ರು. ಎಂದಾದ್ರೂ ಆ ದೃಷ್ಟಿಕೋನದಲ್ಲಿ ತಾವೆಂದಾದ್ರೂ ಯೋಚನೆ ಮಾಡಿದಿರಾ?
ತಾವೆಲ್ಲ ಕೂಡ ನಮ್ಮದೇ ಸರ್ಕಾರ, ಈ ಸರ್ಕಾರದ ತೀರ್ಮಾನ ನಾವೇ ತೀರ್ಮಾನ ತಗೋಬೇಕದನ್ನ. ಇಡೀ ನನ್ನ ಕ್ಷೇತ್ರಕ್ಕೆ, ನನ್ನ ಗ್ರಾಮಕ್ಕೆ ಏನೆಲ್ಲ ಸವಲತ್ತುಗಳು ಬೇಕು ಅದೆಲ್ಲ ನಾವೇ ತೀರ್ಮಾನ ಮಾಡಬೇಕು. ಎಲ್ಲೋ ಮೇಲ್ಗಡೆ ಕೂತಿರೋಂಥದ್ದು ಜಿಲ್ಲಾ ಪಂಚಾಯತಿ ಅವರಾಗ್ಲಿ, ತಾಲೂಕ್ ಪಂಚಾಯತಿ ಅವರಾಗ್ಲಿ, ಸರ್ಕಾರದಿಂದ ಬರುವಂತ ಕಮಿಷನರ್ ಆಗ್ಲಿ, ಸೆಕ್ರೆಟರಿ ಅವ್ರು ಮಾಡುವಂತ ಆದೇಶಗಳೆಲ್ಲ ಅದರಲ್ಲಿ ಇಡೀ ಗ್ರಾಮಕ್ಕೆ, ಇಡೀ ಪಂಚಾಯತಿ ಸ್ಥಳೀಯ ಸರ್ಕಾರಕ್ಕೆ ಏನೆಲ್ಲ ಮಾಡ್ಬೇಕನ್ನೋಂಥದ್ದನ್ನ ನಾವೇ ಕೂತ್ ಮಾಡ್ಬೇಕಲ್ವ? ಇದನ್ನ ನಾವೇ ತೀರ್ಮಾನ ಮಾಡ್ಬೇಕಲ್ವಾ? ಏನೆಲ್ಲ ಬೇಕು ಸವಲತ್ತುಗಳನ್ನಂಥದ್ದನ್ನ ಅದನ್ನ ತೀರ್ಮಾನ ಮಾಡೋಂಥವ್ರು ನಾವೇ, ಅದನ್ನ ಅನುಷ್ಠಾನಗೊಳಿಸ್ಬೇಕಾದಂತ ನಾವೇ ಅಲ್ವಾ? ಅದ್ರ ಬಗ್ಗೆ ತಾವ್ ಯಾಕೆ ನಾವು ಚಿಂತನೆ ಮಾಡ್ತಾ ಇಲ್ಲ? ಇದನ್ನ ರೂಪಿಸ್ಬೇಕಂತ ಉದ್ದೇಶದಿಂದನೇ ಕೂಡ ನಮ್ಮ ಒಕ್ಕೂಟ ನಿರಂತರವಾಗಿ ಈ ಬಗ್ಗೆ ಕೂಡ ಶ್ರಮ ವಹಿಸ್ತಾ ಇರುವಂತದ್ದು. ನಾವೆಲ್ಲ ಕೂಡ ಜನರಿಂದ ಆಯ್ಕೆ ಆಗಿರುವಂತದ್ದು, ಯಾರ್ದೋ ಒಬ್ಬರ ಯಾವ್ದೋ ಪಕ್ಷದ ಒಬ್ಬ ಯಾರೋ ಶಾಸಕರ ಗುಲಾಮರಲ್ಲ ಅವರು. ನಾವು ಜನರಿಂದ ಆಯ್ಕೆ ಆಗಿರೋಂಥ, ಜನರ ಸೇವೆ ಮಾಡೋಂಥ ಸೇವಕರು ನಾವು. ಅದನ್ನ ಆ ಯೋಚನೆ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ನಾವೆಲ್ಲರೂ ಕೂಡ ನಾವೇ ಜನಪರ ಕಾಳಜಿಗಳನ್ನ ಜನ ನಾವು ಏನು ಏನೆಲ್ಲ ಜನರಿಗೆ ಏನೆಲ್ಲ ಮಾಡ್ಬೇಕಾ ಗ್ರಾಮಕ್ಕೆ ಬೇಕಂತ ಅಷ್ಟು ಯೋಜನೆಗಳನ್ನ ರೂಪಿಸ್ಬೇಕಂತ ಒಂದು ಬದ್ಧತೆ ನಮ್ಮಲ್ಲಿ ಇರ್ಬೇಕಂತ ಹೇಳಿ ಮಾಡುವಂಥದ್ದು. ಸ್ನೇಹಿತರೆ, ಈಗ ಸೋತಿರೋಂಥವ್ರು ಯಾರು ತೃಪ್ತಿಗೆಡುವಂತ ಅವಶ್ಯಕತೆ ಏನಿಲ್ಲ. ಅವರು ಕೂಡ ಮುಂದಿನ ಅವಕಾಶಗಳಲ್ಲಿ ಮತ್ತೆ ಅವ್ರ ಸಹ ಭಾವಿ ಸದಸ್ಯಗಳಾಗಿ ಬರ್ಬೋದು. ಅದನ್ನ ಸರ್ಕಾರಗಳು ಕಾಲ ಕಾಲಕ್ಕೆ ನಮ್ಮನ್ನ ಬಹಳಷ್ಟು ಹೀನವಾಗಿ ನಡೆಸ್ಕೊಳ್ತಾ ಇದ್ದಾವೆ. ಆ ಆ ನಡೆಸ್ಕೊಳ್ಳೋಂಥ ರೀತಿಯನ್ನ ನಾವು ಖಂಡಿಸಿ ನಾವು ನಾವು ನಿರ್ದಾಕ್ಷಿಣ್ಯವಾಗಿ ಹೋರಾಟಗಳ ಮುಖಾಂತರವಾಗಿ ನಮ್ಮೆಲ್ಲ ಬೇಡಿಕೆಗಳನ್ನ ನಾವು ಈಡೇರಿಸ್ತಾ ಇದೀವಿ. ಅದನ್ನ ಹಿಂದಿನ ಅವಧಿಗಳಲ್ಲಿ, ಅದಕ್ಕೂ ಹಿಂದಿನ ಅವಧಿಗಳಲ್ಲಿ ಈ ಒಕ್ಕೂಟ ಅಂದ್ರೆ ಬಹುಶಃ ಯಾರಿಗೂ ಗೊತ್ತಿರಲಿಲ್ಲ ಅದನ್ನ. ಮತ್ತೆ ನಾವು ಒಕ್ಕೂಟ ನಮ್ಮ ರಾಜ್ಯಾಧ್ಯಕ್ಷರು ಯಾವತ್ತು ಒಕ್ಕೂಟ ಈ ಗ್ರಾಮ ಸದಸ್ಯರು ಇಡೀ ತೊಂಬತ್ ಐದು ಆರು ಸಾವಿರದ ಐವತ್ನಾಲ್ಕು ಗ್ರಾಮ ಪಂಚಾಯತ್ಗಳಿದೆ, ತೊಂಬತ್ತೆಂಟು ಸಾವಿರ ಜನ ಗ್ರಾಮ ಪಂಚಾಯತ್ ಸದಸ್ಯರುಗಳಿದ್ದಾರೆ. ಇದನ್ನೊಂದು ವೇದಿಕೆಯಾಗಿ ಒಂದು ಒಕ್ಕೂಟವಾಗಿ ಯಾವತ್ತು ಕಟ್ಟಿದ್ರು ಅಂದಿನಿಂದ ಕೂಡ ಕಳೆದ ಮೂರು ನಾಲ್ಕು ವರ್ಷಗಳ ನಮ್ಮ ಹೋರಾಟಗಳಲ್ಲಿ ಇಪ್ಪತ್ತೆಂಟು ಬೇಡಿಕೆಗಳನ್ನ ನಾವು ಈಡೇರಿಸಿದೀವಿ. ಒಂದು ಗ್ರಾಮ ಪಂಚಾಯತಿ ಒಂದು ಸ್ಥಳೀಯ ಸರ್ಕಾರವಾಗಿ ಏನೆಲ್ಲ ಕ್ರಮ ಮಾಡಿಸ್ಬೇಕು, ಯಾವ ರೀತಿ ಒಂದು ಆಡಳಿತ ನಡೆಸಬೇಕು ಅನ್ನೋದ್ರ ಬಗ್ಗೆ ನಾವು ಬೆಂಗಳೂರಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಹೋರಾಟಗಳ ಮುಖಾಂತರ ಒಂದು ಇಪ್ಪತ್ತೆಂಟು ಆದೇಶಗಳು ಮಾಡಿಸೋದನ್ನು ಇಡೀ ಒಂದು ಸ್ಥಳೀಯ ಸರ್ಕಾರ ಕೆಲಸ ಮಾಡಲಿಕ್ಕೆ ಬಹುಶಃ ಇಲಾಖೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಕರೆದ ಒಂದು ಸಣ್ಣ ಚರ್ಚೆ ಕೂಡ ಆಗೋದಿಲ್ಲ ಅದರಲ್ಲಿ. ಅಷ್ಟರ ಮಟ್ಟಿಗೆ ನಮ್ಮ ಸ ಒಕ್ಕೂಟ ಪ್ರಬಲವಾಗಿದೆ ಕೂಡ. ಇನ್ನು ಮುಂದೆ ಒಂದು ಸಣ್ಣ ಆದೇಶ ಮಾಡಬೇಕಾದ್ರೆ ಕೂಡ ಗ್ರಾಮ ಪಂಚಾಯತಿ ವಿರೋಧವಾಗಿ ಆಗಲಿ ಸ್ಥಳೀಯ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡಬೇಕಾದಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷರನ್ನ ಕೇಳಿ ಆ ಬಾಡಿಯಲ್ಲಿಟ್ಟು ಚರ್ಚೆ ಮಾಡಿ ಅಂತ ಹೇಳ್ತಿದ್ದಾರೆ. ಅಷ್ಟರ ಮಟ್ಟಿಗೆ ನಾವು ಸರ್ಕಾರಕ್ಕೆ ಬಿಸಿಯನ್ನು ತಟ್ಟಿಸಿದ್ದೇವೆ. ಆ ರೀತಿಯಾಗಿ ಗೌರವಂತ ಸದಸ್ಯರು ನಾವೆಲ್ಲ ಕೇಳುವಂಥದ್ದು ಇಷ್ಟೇ ತಮ್ಮಲ್ಲಿ, ತಾವ್ ಯಾರು ಕೂಡ ಇಲ್ಲಿ ಯಾರ ಮುಲಾಜೋ ಮರ್ಜಿಗೋ ಒಳಗಾಗದೆ ತಾವೆಲ್ಲ ಕೂಡ ನೀವು ನ್ಯಾಯ ನೀತಿಯಿಂದ ನಿಷ್ಠೆಯಿಂದ ನಾವು ಜನರ ಸೇವೆ ಮಾಡ್ಲಿಕ್ಕೆ ಬಂದಿರೋಂಥ ನಾವು ಅದನ್ನ ನಮ್ಗೆ ಕೊಟ್ಟಂತ ಅವಕಾಶನ ನಾವು ಇಲ್ಲಿ ಸದ್ವಿನಿಯೋಗ ಪಡಿಸ್ಕೊಳ್ಬೇಕನ್ನೋದು ನಮ್ಮೆಲ್ಲರ ಆಶಯ ಕೂಡ. ಆ ದೃಷ್ಟಿಕೋನದಲ್ಲಿ ತಾವೆಲ್ಲರೂ ಕೂಡ ಇಲ್ಲಿ ಏನ್ ಸೇರಿದ್ರಿ ಇವೆಲ್ಲ ಕೂಡ ತಾವೊಂದು ಒಂದು ಐದು ನಿಮಿಷಗಳ ಕಾಲ ತಮ್ಮ ಆತ್ಮಾವಲೋಕನ ಮಾಡ್ಕೋಬೇಕಾಗ್ತದೆ. ಮತ್ತಿರುವಂತ ತಮ್ಮ ಕ್ಷೇತ್ರದ ಬಗ್ಗೆ ತಮ್ಮ ಕಾಳಜಿ ಏನಿರ್ತದೆ ಅದೆಲ್ಲವೂ ಕೂಡ ನಾವು ಪುನರ್ ಮನನ ಮಾಡ್ಕೊಂಡು ತಾವೆಲ್ಲರೂ ಕೂಡ ಮುಂಬರುವಂತ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಬಹಳಷ್ಟು ಮಹಿಳಾ ಸದಸ್ಯರುಗಳಿದ್ದೀರಿ, ಬಹಳಷ್ಟು ಮಹಿಳೆಯರಿದ್ದೀರಿ. ತಾವೆಲ್ಲರೂ ಏನ್ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಇದೆ ಅದರಲ್ಲಿ ಗೆದ್ದು ಬಹುಶಃ ಮುಂದಿನ ಅವಕಾಶದಲ್ಲಿ ತಾವೆಲ್ಲರೂ ಕೂಡ ಈ ವ್ಯವಸ್ಥೆಯಲ್ಲಿ ಇದಾಗಬೇಕಾಗ್ತದೆ. ತಾವೇ ತಾವು ನಾವೆಲ್ಲ ನಮ್ಮ ರಾಜ್ಯಾಧ್ಯಕ್ಷರು ತಮ್ಮೊಟ್ಟಿಗೆ ಇರ್ತಾರೆ. ಅವ್ರನ್ನ ಈ ಹೋರಾಟದ ಮುಂಚೂಣಿಯನ್ನು ಅವ್ರ ನಾಯಕತ್ವದಲ್ಲಿ ಮುಂದಿನ ಹೋರಾಟ ಕೂಡ ನಾವು ಅವರ ನಾಯಕತ್ವದಲ್ಲಿ ನಾವು ರೂಪಿಸ್ತಾ ಇದೀವಿ.
ಬಹುಶಃ ಮುಂದಿನ ಸರ್ಕಾರ, ಮುಂದಿನ ಸ್ಥಳೀಯ ಸರ್ಕಾರಗಳು ಬಹಳಷ್ಟು ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ತರುವಂತಹ ಮತ್ತು ರಾಜ್ಯ ಇರ್ಬೋದು, ಕೇಂದ್ರ ಸರ್ಕಾರಗಳಿರ್ಬೋದು, ಈ ಗ್ರಾಮ ಪಂಚಾಯತಿನಂತಹ ಸ್ಥಳೀಯ ಸರ್ಕಾರದ ರ- ಯಾವುದೇ ರೀತಿ ಅವರು ಭಾಗಿಯಾಗದಂತೆ ನಮ್ಮ ಏನ್ ಬಾಡಿ ಇರ್ತದೆ ಅದನ್ನ ಸಂಪೂರ್ಣ ಆಡಳಿತ ನಡೆಸ್ಕೊಂಡು ಹೋಗುವಂತ ರೀತಿಯಲ್ಲಿ ನಾವೆಲ್ಲ ಒಂದು ಒಮ್ಮಟ ಕೆಲಸ ಮಾಡೋಣ ಅಂತ ಹೇಳ್ತಾ, ನೀವೆಲ್ಲ ಕೂಡ ನಾವು ಈಗ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಯಶಸ್ಸನ್ನು ಸಹಕರಿಸಿದ ತಮ್ಮೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.